Sir, ನಮ್ಮ ಹೆಸರು ಬಂದು ದಾವಲ್ ಮಲ್ಲಿಕ್ ಅಂತ. ನಮ್ಮ ಸ್ವಂತ ಊರು ಬಂದು ಬಾಗಲಕೋಟೆ. ನಮ್ಮ ತಾಯಿ ಹೆಸರು ಶಾಹಿನಾ ಬೇಗಮ್ ಅಂತ. ಟೂ ಮಂತ್ಸ್ ಬ್ಯಾಕ್ ನಮ್ಮ ತಾಯಿಯವರಿಗೆ ಎದೆ ನೋವು ಕಾಣಿಸ್ಕೊಂಡಿತ್ತು. ಆ ಟೈಮಲ್ಲಿ ಬೇರೆ ಹಾಸ್ಪಿಟಲ್ಸ್ಗೆಲ್ಲ ರೆಫರ್ ಮಾಡಿದ್ವಿ. ಅಲ್ಲೆಲ್ಲ ಓಡಾಡಿದ್ಮೇಲೆ ಮತ್ತೆ ಕೊನೆಗೆ ರವಿಚಂದ್ರ ಸರ್ ಡಾಕ್ಟ್ರಿಗೆ ಭೇಟಿ ಆದ್ವಿ. ಆವಾಗ ನಮಗೆ ಅದು ಒಂದು ಸಬಾಟಿಕ್ ಸಬಾಟಿಕ್ ಮೆಂಬ್ರೇನ್ ಅಂತ ಒಂದು ಈ ಥರ ಡಿಸೀಸ್ ಪ್ರಾಬ್ಲಮ್ ಆಗಿದೆ ಹಾರ್ಟ್ದು, ಅದನ್ನೊಂದು ಸರ್ಜರಿ ಮಾಡಬೇಕು ಅಂತ ರೆಫರ್ ಮಾಡಿದ್ರು. ಅದೇ ಟೈಮಲ್ಲಿ ನಮಗೆ ಅವ್ರ ಕಡೆಯಿಂದ ಮಾರನೇ ದಿನ ಬರೋಕ್ಕೆ ಹೇಳಿದ್ರು. ಬಂದು ಅಡ್ಮಿಟ್ ಆದ್ವಿ. ಎಲ್ಲ ರೀತಿ ಅವರು ಹೆಲ್ಪ್ಫುಲ್, ನಮ್ಗೆ ಏನೇನು ಬೇಕು ಎಲ್ಲ ಸಹಕರಿಸಿದ್ರು. ಪ್ರತಿಯೊಂದು ಇದ್ರೊಳಗೂ ನಮಗೆಲ್ಲ ಆಪ್ರೇಷನ್ ಟೈಮಲ್ಲಿ ಒಳ್ಳೆ ಟ್ರೀಟ್ಮೆಂಟು, ಪ್ರತಿಯೊಂದು ಚ ಟ್ರೀಟ್ಮೆಂಟ್ ಕೊಡಬೇಕಾದ್ರೂ doctor twenty four bar seven ಅಲ್ಲೇ ವಿತ್ ಪೇಷಂಟ್ ಜೊತೆನೇ ಇದ್ದರು. ನಮಗೆ ಯಾವುದೇ ರೀತಿಯ ಇದು ಪ್ರಾಬ್ಲಮ್ಸ್ ಏನೂ ಆಗಲಿಲ್ಲ. ಹಾಸ್ಪಿಟಲ್ ಕಡೆಯಿಂದ ಎಲ್ಲದನ್ನು ಸಹಕಾರ ಮಾಡಿದ್ರು ಸರ್. ಸರ್, ಅದು ಆಪ್ರೇಷನ್ ಟೈಮಲ್ಲೆಲ್ಲ ಅಲ್ಲಿ ಯಾರು ಇದ್ದರು I C ಯುನಲ್ಲಿ, ಆ ಸಿಸ್ಟರ್ಸ್ ಎಲ್ಲರೂ ನಮಗೆ ಅವರು ಒಳ್ಳೆ ಟ್ರೀಟ್ ಮಾಡಿದ್ರು ಸರ್. ಕೇರಿಂಗ್ನೆಸ್ ಎಲ್ಲ ಚೆನ್ನಾಗಿದೆ ಹಾಸ್ಪಿಟಲಲ್ಲಿ. ಮತ್ತು ಡಾಕ್ಟರ್ ಸಹ ಅದೇ ಥರ ಏನೇ ಪ ಕಸ್ಟಮ್ ಇದು ಪ್ರಾಬ್ಲಮ್ ಬಂದರು ಪೇಷಂಟ್ಗೆ ಇದು ಫುಲ್ ಹೆಲ್ಪ್ಫುಲ್ ಆಗಂಗೆ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾಯಿದ್ರು. ಮತ್ತು ಆಪ್ರೇಷನ್ ಆದಮೇಲೆ ನಮಗೆ ಪೋಸ್ಟ್ ಆಪ್ರೇಷನ್ ಟೈಮಲ್ಲಿ monthly once, fifteen days twice ಆ ಥರ ಚೆಕಪ್ಪಿಗೆಲ್ಲ ಹೇಳ್ತಾಯಿದ್ರು. ಇವಾಗ ಬಂದಿದ್ದೀವಿ. ಪ್ರತಿಯೊಂದು ನಾವಿವಾಗ ಆರಾಮಾಗಿದ್ದಾರೆ ನಮ್ಮ ತಾಯಿಯವರು. ಈ ರೀತಿ ಆಗಿರೋದ್ರಿಂದ ಇಲ್ಲಿ siddaganga hospital ಯಾವುದೇ ರೀತಿಯ ಹೃದಯ ಸಂಬಂಧದ ಕಾಯಿಲೆಗೆ ಚಿಕಿತ್ಸೆ ತಗೊಳ್ಳೋದು ಉತ್ತಮ ಸರ್.